Hello friends, good morning. ಇವತ್ತು ನಾನು ಅಲಸಂದೆ ಸಾರು ಮಾಡ್ತಾ ಇದ್ದೀನಿ. ಆ ಮಾಡುವ ಇದನ್ನು ಏನಂತ ನಾನು ಹೇಳ್ತೀನಿ, ಅದಕ್ಕೆ ಏನೇನು ಹಾಕ್ಬೇಕು ಏನೇನಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಬನ್ನಿ ನೋಡೋಣ. ನಾನು ಈಗ ಮೊದಲೇಗಾಗಿ ನಾನು ಕೊಬ್ಬರಿ ಹಾಕ್ಯಂತ ಇದ್ದೀನಿ, ಆಮೇಲೆ ಬೆಳ್ಳುಳ್ಳಿ ಹಾಕ್ಯಂತ ಇದ್ದೀನಿ, ಒಂದು 2 ಗಡ್ಡೆ ಬೆಳ್ಳುಳ್ಳಿ, ಆಮೇಲೆ ಶುಂಠಿ ಹಾಕ್ಯಂತ ಇದ್ದೀನಿ. ಈಗ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಹಾಕಿ ಇದು ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ಹಾಕಿದರೆ ಹೊರಗಡೆ ಬರ್ತಾಯಿದೆ ಅಂತ ಸ್ವಲ್ಪ ಸ್ವಲ್ಪ ಹಾಕಿ ರುಬ್ಬಿ. ಇದು ನೈಸಾಗಿದೆ. ಈಗ ಸಾಕು, ಇದು ರುಬ್ಬಿದ್ದಾಗಿದ್ದು. ಕುಕ್ಕರ್ ಇಟ್ಕೊಂಡಿದ್ದೀನಿ, ಗ್ಯಾಸ್ ಹಚ್ತಾ ಇದ್ದೀನಿ. ಗ್ಯಾಸ್ ಹಚ್ಚಿದ ಮೇಲೆ ಸ್ವಲ್ಪ ಕಾಯಬೇಕು. ನಮ್ಮ ಮನೇಲಿ ಎಣ್ಣೆ ತಿನ್ನಲ್ಲ ಜಾಸ್ತಿ, ಸ್ವಲ್ಪ ಎಣ್ಣೆ ಜಾಸ್ತಿ ಆದರೆ, ಸ್ವಲ್ಪ ಉಪ್ಪು ಜಾಸ್ತಿ ಆದರೆ ಗಲಾಟೆ ಮಾಡೋ ಜನ ಜಾಸ್ತಿ ಇದ್ದಾರೆ. ಸಟಪಟ ಅನ್ನಬೇಕು. ಜೀರಿಗೆ ಆದಮೇಲೆ ಸ್ವಲ್ಪ ಚೆನ್ನಾಗಿ ಕಾಯಲಿ. ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಈಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿದ್ಮೇಲೆ ಚೆನ್ನಾಗಿ ಬಾಡಿಸ್ಕೋಬೇಕಿದು. ನಾನು ಯಾವಾಗನಾಗಲೂ ಮೊದಲಾಗೆ ಕರಿಬೇವಿನ ಸೊಪ್ಪು ಹಾಕಲ್ಲ, ಕಪ್ಪಾಗಿಬಿಡ್ತದೆ ಅಂತ ಕರಿಬೇವಿನ ಸೊಪ್ಪು ಹಾಕಿದ್ದೀನಿ. ಇದೆಲ್ಲ ಚೆನ್ನಾಗಿ ಈ ಥರ ಈರುಳ್ಳಿ ಆದಮೇಲೆ ಅಲಸಂದೆ ಹಾಕ್ತಾಯಿದ್ರು. ನಮ್ಮ ಮನೆಗೆ ಏನಪ್ಪ ಅಂದರೆ ಸಾಂಬಾರು ಮಾಡಿದ್ರೆ ಇಷ್ಟ ಆಗ್ತಾಯಿದೆ, ಉಗುರಿ ಮಾಡಿದ್ರೆ ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ಸಾಂಬಾರು ಮಾಡಿ ತೋರಿಸ್ತಾ ಇದ್ದೀನಿ. ಅಲಸಂದೆ ಹಾಕಿದ್ದೀನಿ, ಚೆನ್ನಾಗಿ ಬಾಡಿಸ್ಬೇಕು ಇದನ್ನು. ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ, ಚೆನ್ನಾಗಿ ಬಾಡಿಸ್ಬೇಕು ಚೆನ್ನಾಗಿ. ಈಗ ಉಪ್ಪು ಅರಿಶಿನ ಹಾಕ್ತಾಯಿದ್ದೀನಿ. ಈ ಮುಚ್ಚಳ ಮುಚ್ಚಬೇಕು. ಇದೆಲ್ಲ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಚೆನ್ನಾಗಿ ಬೆನೆಸ್ಬೇಕು ಅರಿಶಿನ ಉಪ್ಪದಲ್ಲಿ. ಆಮೇಲೆ ನಿನ್ಗೆ ಮಸಾಲೆ ಹಾಕೋದು ತೋರಿಸ್ತೀನಿ. ತಕನ ಇದನ್ನ ಫ್ರೈ ಮಾಡಬೇಕು. ಆಮೇಲೆ ನಾವು ರುಬ್ಕೊಂತ ಇಟ್ಕೊಂತ ಮಸಾಲ, ರುಬ್ಬಿದಂಥ ಮಸಾಲ ನಾವು ಈಗ ಇದಕ್ಕೆ ಹಾಕ್ತಾಯಿದ್ದೀನಿ. ಇದಕ್ಕೆ ಹಾಕಿದ ಮೇಲೆ ಏನು ಮಾಡ್ಬೇಕಂದ್ರೆ ಇದನ್ನು ಸ್ವಲ್ಪ ತಿರುವಿ ಸ್ವಲ್ಪ ನೀರು ಹಾಕಿ ಇದೆಲ್ಲ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಬೆನೆಸ್ಬೇಕು, ಫ್ರೈ ಮಾಡಬೇಕು ಚೆನ್ನಾಗಿ.
ಇದು ಈಗ ಒಂದು 5 ನಿಮಿಷ ಇದನ್ನ ಹಿಂಗೆ ಇಟ್ಟಿರ್ತೀನಿ. ಆಮೇಲೆ ನಾನು ಖಾರ ಪುಡಿ ಅದೆಲ್ಲ ಹಾಕ್ತೀನಿ. ಇನ್ನೊಂದು 5 ನಿಮಿಷ ಹಿಂಗೆ ಇರಲಿ. ಈಗ ಕ್ಲೋಸ್ ಮಾಡ್ತಾಯಿದ್ದೀನಿ. ಫ್ರೈ ಮಾಡ್ತೀವಿ. ಈಗ ನಾವು ಏನು ಮಾಡಬೇಕಪ್ಪ ಅಂದ್ರೆ ಖಾರ ತಕ್ಕಂಗೆ ನಾನು ಸ್ವಲ್ಪ ಖಾರ ಪುಡಿ ಒಂದು ಸ್ಪೂನು, ಇನ್ನೊಂದು ಅರ್ಧ ಸ್ಪೂನ್ ಹಾಕ್ತೀನಿ. ನಮ್ಮ ಮನೆ ಖಾರ ತಿನ್ನಲ್ಲ. ಸ್ವಲ್ಪ ಗರಂ ಮಸಾಲ. ಮಸಾಲೆ ಎಲ್ಲ ನಾವು ಜಾಸ್ತಿ ತಿನ್ನಲ್ಲ, ಸ್ವಲ್ಪ ಕಡಿಮೆ ಕಡಿಮೆ ಹಾಕ್ತಾ ಇರ್ತೀವಿ. ಜಾಸ್ತಿ ಮಸಾಲೆ ಆದರೆ ನಮ್ಮ ಮನೆಯಲ್ಲಿ ಬೈತಾರೆ. ಸ್ವಲ್ಪ ಧನಿಯಾ ಪುಡಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ನೀರು ಹಾಕ್ತಾಯಿದ್ದೀನಿ.
ಮಿಕ್ಸಿ ಎಲ್ಲ
ಚೆನ್ನಾಗಿ ತಿರುಗಿದ್ದೀನಿ. ಸ್ವಲ್ಪ ನೀರು ಹಾಕ್ತೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು. ಮುದ್ದೆಗೆ ಅವು ಮಾಡ್ಕೋಬೇಕಂದ್ರೆ ಸ್ವಲ್ಪ ನೀರು ಇರಬೇಕು. ರೊಟ್ಟಿಗೆ, ಮುದ್ದೆಗೆ, ಚಪಾತಿಗೆ ಎಲ್ಲದಕ್ಕೆ ಸೆಟ್ ಆಗ್ತದೆ.
ನೋಡಿ, ಇವಾಗ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸಿ
ಎಲ್ಲ ಚೆನ್ನಾಗಿ ತಿರುಗಿದ್ದೀನಿ. ಒಂದು ಸೆಕೆಂಡ್ ಆಫ್ ಮಾಡಿ.
ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಇದು ಗುರಾಳ್ ಪುಡಿ ಅಂತೀವಿ ನಾವು. ಬೇರೆ ಕಡೆಗೆಲ್ಲ ಹುಚ್ಚೆಳ್ಳೆ ಪುಡಿ ಅಂತಾರೆ, ಅದು ನನಗೆ ಅರ್ಥ ಆಗಲ್ಲ. ಸ್ವಲ್ಪ ಇದು ಹಾಕ್ತಾಯಿದ್ದೀನಿ. ಹಾಕಿದ್ಮೇಲೆ ಚೆನ್ನಾಗಿ ತಿರುಗ್ತಾ ಇದ್ದೀನಿ. ತಿರುಗಿದ ಮೇಲೆ ನನಗೆ ಸ್ವಲ್ಪ ಖಾರ ಉಪ್ಪು ನೋಡೋ ಅಭ್ಯಾಸ, ನಾನು ನೋಡ್ತಾ ಇದ್ದೀನಿ. ಸರಿಯಾಗಿದೆ. ಸ್ವಲ್ಪ ಉಪ್ಪು ಹಾಕಬೇಕು, ಇನ್ನೂ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. 3ರಿಂದ 4 ವಿಜಲ್ ಕೂಗಿಸ್ತೀನಿ. ಸ್ವಲ್ಪ ಮೆತ್ತಗಾಗಬೇಕು, ನಮಗೆ ಗಟ್ಟಿದ್ರೆ ತಿನ್ನೋಕ್ಕಾಗಲ್ಲ. 3ರಿಂದ 4 ವಿಜಲ್ ಕೂಗಿಸ್ತಾ ಇದ್ದೀನಿ. ಈಗ ವಿಜಲ್ ಹಾಕ್ತಾಯಿದ್ದೀನಿ. ಇದು ಈಗ ಹಾಕಬೇಕು. ನಾನು ತೋರಿಸಿದ್ನಲ್ವ, ಈಗ ತೆಗೆದು ನೋಡೋಣ. ನೋಡಿ, ಈ ಥರ ಬಂದಿದೆ. ನಾ ಏನಪ್ಪ ಅಲಸಂದೆ ಸಾರು ಮಾಡೋ ಇದೇನಂದ್ರೆ ಅದು ರಾತ್ರಿ ನೆನೆ ಹಾಕಬೇಕು. ನಾವು ಈ ಸಾಂಬಾರು ಮಾಡ್ತೀವಿ ಅಂದರೆ ಅದು ಸರಿಯಾಗಿ ಬೆನೆಯಲ್ಲ. ನಾನು ರಾತ್ರಿ ನೆನೆ ಹಾಕಿ ಮಾಡಿದ್ದೀನಿ. ನೋಡಿ, ಎಷ್ಟು ಮೆತ್ತಗಾಗಿ ಎಷ್ಟು ಗಟ್ಟಿಯಾಗಿ ಚೆನ್ನಾಗಿ ಬಂದೈತಿ. ಇದು ರೊಟ್ಟಿಗೆ, ಮುದ್ದೆಗೆ, ಚಪಾತಿಗೆ ಎಲ್ಲ ಸೂಪರಾಗಿ ಇರ್ತದೆ. ನಮ್ಮ ಮಗಳು ತಿಂತಾಳಂತ ಇವತ್ತು ಕಟ್ ಮಾಡಿ ಹಾಕ್ತಾಯಿದ್ದೀನಿ ನೋಡಿ. ನೋಡಿ, ಅಲಸಂದೆ ಸಾರು ಜೊತೆ ಮಾಡಿದ್ದೀನಿ ರೊಟ್ಟಿ. ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೇರಿ, ನನಗೆ ಹೆಲ್ಪ್ ಮಾಡಿರಿ.